ಇನ್ನು ಕಳೆದ ಎರಡು ದಿನಗಳಿಂದಲೂ ಕೂಡ ಇಂಡಿಗೋ ವಿಮಾನ ಹಾರಾಟದಲ್ಲಿ ವ್ಯತ್ಯಯ ಆಗ್ತಾ ಇದೆ. ಇಂಡಿಗೋ ಫ್ಲೈಟ್ ಸಮಸ್ಯೆಯಿಂದಾಗಿ ಪ್ರಯಾಣಿಕರು ಕಂಗಾಲಾಗಿದ್ದಾರೆ. ಇಂಡಿಗೋ ಸಿಬ್ಬಂದಿ ಕೊರತೆಯ ಕಾರಣಕ್ಕಾಗಿ ಇನ್ನೂರು ವಿಮಾನ ಹಾರಾಟ ಸ್ಥಗಿತ ಆಗಿದೆ. ಇದರ ಹೊಡೆತ ಬೆಂಗಳೂರಿಗೂ ಬಿದ್ದಿದೆ. ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ಪ್ರಯಾಣಿಕರು ಪ್ರತಿಭಟನೆ ಮಾಡಿದ್ದಾರೆ. ಇಂಡಿಗೋ ಫ್ಲೈಟ್ ಸಿಬ್ಬಂದಿ ವಿರುದ್ಧ ಪ್ರಯಾಣಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಏರ್ಪೋರ್ಟ್ ಅಲ್ಲಿ ಕಾದು ಕಾದು ಸುಸ್ತಾಗಿದ್ದಾರೆ ಪ್ರಯಾಣಿಕರು. ನಿಗದಿತ ಸಮಯಕ್ಕೆ ತಲುಪೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಫ್ಲೈಟ್ಗಳು ಕ್ಯಾನ್ಸಲ್ ಆಗ್ತಾ ಇದೆ, ಫ್ಲೈಟ್ ವಿಳಂಬ ಆಗ್ತಾ ಇದೆ, ಪ್ರಯಾಣಿಕರು ಒದ್ದಾಡುವಂತ ಸ್ಥಿತಿ ಇದೆ. ಗೋವಾ, ದೆಹಲಿ, ಹೈದರಾಬಾದಿಗೆ ಅಂತ ಟಿಕೆಟ್ ಬುಕ್ ಮಾಡಿ ಏರ್ಪೋರ್ಟಿಗೆ ಬಂದ ನಂತರ ಗೊತ್ತಾಗಿದೆ ಫ್ಲೈಟ್ ಕ್ಯಾನ್ಸಲ್ ಅಂತ. ನಿನ್ನೆ ರಾತ್ರಿಯಿಂದ ಪರದಾಡ್ತಾ ಇದ್ದಾರೆ ಪ್ರಯಾಣಿಕರು, ಸಮಸ್ಯೆ ಬಗೆಹರಿತಾ ಇಲ್ಲ. ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಪ್ರತಿಭಟನೆಯೂ ಕೂಡ ಆಗಿದೆ. ಇನ್ನು ಪ್ರಶ್ನೆ ಮಾಡಿದರೆ ಸರಿಯಾಗಿ ಉತ್ತರನ ಉತ್ತರ ಕೂಡ ಸಿಗ್ತಾ ಇಲ್ಲ ಸಂಸ್ಥೆಯಿಂದ. ಇಂಡಿಗೋ ಸಂಸ್ಥೆಯಿಂದ ಸರಿಯಾದಂಥ ಉತ್ತರ, ಸಮರ್ಪಕವಾದಂಥ ಉತ್ತರವೂ ಕೂಡ ಸಿಗ್ತಿಲ್ಲ ಅಂತ ಪ್ರಯಾಣಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಬುಕ್ ಮಾಡಿದ್ದಾರೆ, ಎಲ್ಲಿಗೋ ಹೋಗಬೇಕು, ನಾಳೆ ಇಷ್ಟು ಹೊತ್ತಿಗೆ ರೀಚ್ ಆಗ್ತೀವಿ ಎನ್ನುವಂಥ ನಿರೀಕ್ಷೆಯಲ್ಲಿ ಇರ್ತಾರೆ. ಏರ್ಪೋರ್ಟಿಗೆ ಬಂದಿದ್ದಾರೆ, ಏರ್ಪೋರ್ಟಿಗೆ ಬಂದಾಗ ಫ್ಲೈಟ್ ಕ್ಯಾನ್ಸಲ್ ಆಗಿದೆ ಅನ್ನೋದು ಗೊತ್ತಾಗಿದೆ.
ಸರಿ, ನೋಡ್ತಾ ಇರೋ ಪರಿಸ್ಥಿತಿ ಯಾವ ರೀತಿ ಆ, ಹತೋಟಿ ಕೈ ಮೀರ್ತಾ ಇದೆ ಅಂತ ಹೇಳಿ ಅದನ್ನೇ ರಾತ್ರಿ ಒಂಬತ್ತು ಗಂಟೆಯಿಂದ ನಾವು ಇದೇ ರೀತಿ ಇಲ್ಲೇ ಅನು- ಅನುವಾಸ ಪಡ್ತಾ ಇದ್ದೀವಿ. ವಯೋವೃದ್ಧರು, ವಯಸ್ಸಾದವರು, ಚಿಕ್ಕ ಮಕ್ಕಳೆಲ್ಲ ಇದ್ದಾರೆ. ಭುವನೇಶ್ವರ ಫ್ಲೈಟ್ ರಾತ್ರಿ ಒಂಬತ್ತು ಗಂಟೆಗೆ ಇದ್ದಿದ್ದು, ಅದೀಗ ಬೆಳಗ್ಗೆ ಏಳು ಗಂಟೆ ಆಗಿದೆ. ಯಾವುದೇ ರೀತಿಯಾದ ಒಂದು ಸರಿಯಾದಂತ ಒಂದು ನಿರ್ಧಾರಗಳಿಲ್ಲ. ಅವ್ರು ಏನು ಮಾಡ್ತಾ ಇದ್ದಾರೆ, ಯಾವ ರೀತಿ ಯಾವ ಏನಕ್ಕಾಗಿದೆ ಕೂಡ ಹೇಳ್ತಾ ಇಲ್ಲ ಅವ್ರು ಯಾವ ರೀತಿ ಅಂತ. ತುಂಬಾ ಜನಕ್ಕೆ ಕಷ್ಟ ಆಗಿದೆ. ಈ ನೋಡ್ತಾ ಇದ್ದಾರೆ, ವಯಸ್ಸಾದವರು, ವಯೋವೃದ್ಧರು ಎಲ್ಲ ಇದ್ದಾರೆ. ತುಂಬಾ ಗಲಾಟೆಗಳಾಗ್ತಾ ಇದೆ ನಿನ್ನೆಯಿಂದ. ಡೈರೆಕ್ಟ್ ರೀಸನ್ ಕೂಡ ಕೊಡ್ತಾ ಇಲ್ಲ ಯಾವ ರೀತಿ ನಾವು ಯಾಕೆ ಮಾಡ್ತಾ ಇದ್ದಾರೆ ಇದು- ಈ ರೀತಿ ಅಂತ. ಇಪ್ಪತ್ತಾರು ಫ್ಲೈಟ್ ಕ್ಯಾನ್ಸಲ್, ಹದಿನಾಲ್ಕು ಫ್ಲೈಟ್ ಕ್ಯಾನ್ಸಲ್ ಅಂತ ಇದ್ದಾರೆ. ಅದಕ್ಕೆ ಯಾವ ರೀತಿ ಕ್ಯಾನ್ಸಲ್ ಆಗಿದೆ, ಏನಕ್ಕಾಗಿದೆ ಅಂತ ಕೂಡ ಹೇಳ್ತಾ ಇಲ್ಲ ಅವರು. ತುಂಬಾ ಗಲಾಟೆ ಆಗ್ತಾ ಇದೆ. ರಾತ್ರಿ ನಿದ್ದೆ ಇಲ್ಲ, ನ್ಯಾಯವಾಗಿ ಊಟ ಇಲ್ಲ, ಇನ್ನೊಂದಿಲ್ಲ, ಯಾವ ಸರ್ವಿಸ್ ಕೂಡ ಕೊಡ್ತಾ ಇಲ್ಲ ಅವರು. ಕಾಂಪನ್ಸೇಷನ್ ಆಗಿ ಏನು ಕೊಡಬೇಕು ಅದು ಕೂಡ ಕೊಡ್ತಾ ಇಲ್ಲ. ಮತ್ತೆ ಕೇಳ್ತಾ ಇದ್ರೆ ಮತ್ತೆ ಎರಡು ಅವರ್ ಮೂರು ಅವರ್ ಅಂತ ಕಾಲ ತಳ್ತಾನೆ ಇದ್ದಾರೆ. ಜನ ತುಂಬಾ ಹದಗೆಟ್ಬಿಟ್ಟಿದ್ದಾರೆ. ನೋಡ್ತಾ ಇದ್ದಾರೆ, ಗಲಾಟೆ ಇಷ್ಟೊತ್ತು ಹೊಡೆದಾಡೋ ಮಟ್ಟಕ್ಕೂ ಕೂಡ ಹೋಗಿತ್ತು. ಕಿರ್ಚಾಡ್ತಾ ಇದ್ದಾರೆ, ಕೂಗಾಡ್ತಾ ಇದ್ದಾರೆ. ಅದು ಇಂಡಿಗೋದ ಒಂದು ವ್ಯವಸ್ಥಿತ ಸಿಬ್ಬಂದಿ.
ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ನಟರಾಜ್ ಫೋನ್ ಸಂಪರ್ಕದಲ್ಲಿ. ನಟರಾಜ್, ಈ ಪರಿಸ್ಥಿತಿ ಬರೋದಕ್ಕೆ ಏನ್ ಕಾರಣ? ನಾವು ಪ್ರಯಾಣಿಕರು ಮಾತನಾಡ್ತಾ ಇರೋದನ್ನು ಗಮನಿಸಿದೀವಿ. ಏನ್ ಹೇಳುತ್ತೆ ಸಂಸ್ಥೆಯ ಸ್ಪಷ್ಟನೆ ಏನು ಇದಕ್ಕೆ ಸಂಬಂಧಿಸಿ?
ಎಸ್ ರಕ್ಷತ್, ಏನಂತಂದ್ರೆ ದೇಶದ ಅತಿ ದೊಡ್ಡ ವಿಮಾನ ಸಂಸ್ಥೆ ಅಂದ್ರೆ ಇಂಡಿಗೋ ಅಂತ ಹೇಳ್ಬೋದು. ದಿಢೀರಂತ ಎರಡ್ನೂರು ವಿಮಾನಗಳ ಹಾರಾಟ ರದ್ದಾಗಿರೋದು ಹಿನ್ನೆಲೆ ದೇಶಾದ್ಯಂತ ಪ್ರಯಾಣಿಕರು ಇಲ್ಲಿ ಅಂದ್ರೆ ತತ್ತರಿಸಿ ಹೋಗಿರುವಂತಹ ಘಟನೆ ನಡೀತಾ ಇದೆ. ಬರೀ ಬೆಂಗಳೂರು ಮಾತ್ರವಲ್ಲದೆ ದೆಹಲಿ, ಮುಂಬೈ, ಹೈದರಾಬಾದ್ ಸೇರಿದಂತೆ ಎಲ್ಲಾ ಕಡೆ ಇಂಡಿಗೋ ಸಂಸ್ಥೆಯ ಒಂದು ವಿಮಾನ ಏನಿದೆಯಲ್ಲ ಎಲ್ಲವೂ ಕೂಡ ಸ್ಥಗಿತವಾಗಿದೆ ಅಂತ ಈಗ ನಮ್ಗೆ ಕಂಡು ಬರ್ತಾ ಇದೆ. ಇದರ ಪ್ರಮುಖವಾಗಿ ಹೇಳ್ಬೇಕು ಅಂತಂದ್ರೆ ಮೂಲಗಳ ಪ್ರಕಾರ ಒಟ್ಟು ನಲವತ್ತೆರಡು ದೇಶೀಯ ವಿಮಾನಗಳು ರದ್ದಾಗಿದ್ದು, ಈ ಪೈಕಿ ಇಪ್ಪತ್ತೆರಡು ಆಗಮನ ವಿಮಾನಗಳು ಮತ್ತೆ ಇಪ್ಪತ್ತು ನಿರ್ಗಮನ ವಿಮಾನಗಳು ರದ್ದಾಗಿವೆ ಅಂತ ನಮ್ಗೆ ಇಲ್ಲಿ ಕಂಡು ಬರ್ತಾ ಇದೆ. ಮತ್ತೆ ಪ್ರಮುಖವಾಗಿ ಇಲ್ಲಿ ಹೇಳ್ಬೋದು ಅಂತಂದ್ರೆ ಆ ಈ ರೀತಿಯಾದಂತಹ ಒಂದು ಎಲ್ಲರೂ ಕೂಡ ಒಂದು ಪ್ರಯಾಣಕ್ಕೆ ಒಂದು ಮುಂಚೆ ಬುಕಿಂಗ್ ಮಾಡಿರ್ತಾರೆ. ಎಲ್ಲರೂ ಕೂಡ ಅಂದ್ರೆ ನಿನ್ನೆಯಿಂದಲೂ ಕೂಡ ಆ ಒಂದು ಪ್ರಯಾಣ ಪ್ರಯಾಣ ಬೆಳೆಸ್ಬೇಕು ಅಂತ ನಿನ್ನೆ ರಾತ್ರಿ ಹೋಗಿರ್ತಾರೆ. ರಾತ್ರಿಯಿಂದಲೂ ಕೂಡ ಈ ರೀತಿಯಾದಂತಹ ಒಂದು ಪ್ರಯಾಣ ನಮ್ಗೆ ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕಾಗಿ ಎಲ್ಲರೂ ಕೂಡ ಅಲ್ಲಿಯೇ ಒಂದು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಮತ್ತೆ ಇದಕ್ಕೆ ಪ್ರಮುಖವಾಗಿ ಹೇಳ್ಬೇಕು ಅಂತಂದ್ರೆ ಪೈಲಟ್ಗಳ ಕೊರತೆ ಅನ್ನೋದು ಇಲ್ಲಿ ನಮ್ಗೆ ಕಂಡು ಬರ್ತಾ ಇದೆ. ಯಾಕಂತಂದ್ರೆ ಆ ಸಿಬ್ಬಂದಿಗಳ ಒಂದು ಏನು ಟೈಮಿಂಗ್ಸ್ ಅನ್ನ ಮೂವತ್ತಾರು ಗಂಟೆಗಳಿಂದ ನಲವತ್ತೆಂಟು ಗಂಟೆಯವರೆಗೆ ಹೆಚ್ಚಿಸಿದ ಪರಿಣಾಮ ಈ ರೀತಿಯಾದಂತಹ ಘಟನೆ ನಡೀತಾ ಇದೆ ಅಂತ ಇಂಡಿಗೋ.
ಈಗ ನಟರಾಜ, ಈಗ ಸಂಸ್ಥೆಗೆ ಏನೋ ಒಂದು ಸಮಸ್ಯೆ ಆಗಿದೆ, ಓಕೆ ಒಪ್ಕೊಳ್ಳೋಣ, ವ್ಯತ್ಯಯ ಆಗಿದೆ. ಬಟ್ ಇದರ ಮೆಸೇಜು ಅಥವಾ ಇದರ ಕಮ್ಯುನಿಕೇಷನ್ನು ಪ್ಯಾಸೆಂಜರ್ಸಿಗೆ ಆಗಬೇಕಲ್ವ? ಇಲ್ಲ ಅಂತಾದರೆ ರಾತ್ರಿ ಬಂದು ಏರ್ಪೋರ್ಟಿಗೆ ಬಂದು ಕೂತಿದ್ದಾರೆ ಒಂಬತ್ತು ಗಂಟೆಗೆ, ಬೆಳಗ್ಗೆ ಏಳು ಗಂಟೆ ಆದರೂ ಫ್ಲೈಟ್ ಸಿಗಲ್ಲ ಅಂತಂದ್ರೆ.
ಎಸ್ ರಕ್ಷತ್, ಅದೇ ಈಗ ನಾವು ನೋಡ್ತಾ ಗಮನಿಸ್ತಾ ಹೋಗ್ತಾ ಇದೀವಿ ಏರ್ಪೋರ್ಟ್ ನಲ್ಲಿ ಯಾವ ರೀತಿಯಾದಂತಹ ಒಂದು ಸಂದರ್ಭ ಸ್ಥಿತಿಯಾಗಿದೆ. ಇದಕ್ಕೆ ಮುಂಚೆ
ಎಸ್ ನಟರಾಜ್, ಮಾತನಾಡಿಸ್ತೀನಿ. ನಮ್ಮ ಜೊತೆಗೆ ಈಗ ಪ್ರಯಾಣಿಕರೊಬ್ಬರು ಫೋನ್ ಸಂಪರ್ಕದಲ್ಲಿ ದಿವ್ಯಾ. ದಿವ್ಯಾ ಅವರೇ ನಮಸ್ತೆ.
ಇಪ್ಪತ್ನಾಲ್ಕು ಅವರಿಂದ ಮಾಡ್ತಿದ್ದೀನಿ, ಇನ್ನೇನು ಮಾಡ್ತಾನೆ.
ದಿವ್ಯಾ ಅವರೇ ನಮಸ್ಕಾರ.
ನಮಸ್ತೆ ಸರ್.
ನಮಸ್ತೆ. ಏನಾಯ್ತು ದಿವ್ಯಾ ಅವರೇ, ನೀವು ಎಷ್ಟು ಹೊತ್ತಿಗೆ ಹೋಗ್ಬೇಕಿತ್ತು?
ಸರ್, ಈ ಫ್ಲೈಟ್ ನಮಗೆ ಕೊಡ್ತಾ ಇಲ್ಲ. ನಿನ್ನೆ ನೈಟ್ ನಾವು ಸೆವೆನಿಗೆ ಸೆವೆನಿಗೆ ಬಂದಿರೋದು, ನೈನ್ ಫಾರ್ಟಿ ಫೈವ್ಗೆ ನಮ್ಮ ಫ್ಲೈಟ್ ಇದ್ದಿದ್ದು.
ಹ್ಮ್
ಆವಾಗಲಿಂದ time two hours two hours ಮುಂದಕ್ಕೆ ಹಾಕೊಂಡು ಹೋಗ್ತಾನೆ ಇದ್ದಾರೆ. ಇವಾಗ ಇನ್ನೂ ಡಿಲೇ ಡಿಲೇ ಅಂತ ಹೇಳ್ತಾ ಇದ್ದಾರೆ. ಇವಾಗ ಜಗಳ ಮಾಡಿದ್ದಕ್ಕೆ ಟಿಕೆಟ್ ಕ್ಯಾನ್ಸಲ್ ಮಾಡ್ಕೊಳ್ಳಿ, ನಾನು ರೀಫಂಡ್ ಮಾಡಲ್ಲ ಅಮೌಂಟ್ ಅಂತ ಹೇಳ್ತಿದ್ದಾರೆ.
ಹ್ಮ್
ಇಂಡಿಗೋ ಡೌನ್ ಡೌನ್ ಅಂತ ಕೂಗ್ಕೊಂಡು ಇವಾಗ ಮೇನ್ ಗೇಟ್ಗೆ ಹೋಗ್ತಿದ್ದೀವಿ ಸರ್ ಎಲ್ಲಾರುನು ನಮ್ಮ ಈ ಫ್ಲೈಟವರು.
ನೀವು ಎಲ್ಲಿಗೆ ಬುಕ್ ಮಾಡಿದ್ರಿ, ಎಲ್ಲಿಗೆ ಹೋಗ್ಬೇಕಿತ್ತು ದಿವ್ಯಾ ಅವರೇ?
ನಾವು ಇದು ಮಾಸ್ಟರ್ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಕಡೆಯಿಂದ ಬುಕ್ ಮಾಡಿದ್ದಿದ್ದು ಸರ್ ಅವರು.
ಹ್ಮ್
ನಾವು ಭುವನೇಶ್ವರ್ಗೆ ಹೋಗಬೇಕಿತ್ತು.
ಭುವನೇಶ್ವರಿಗೆ ಹೋಗ್ಬೇಕಿತ್ತು.
ಹೌದು.
ಹ್ಮ್ ನಿನ್ನೆ ನಿಮಗೆ ರಾತ್ರಿ ಹೊತ್ತಿಗೆ ಕಮ್ಯುನಿಕೇಟ್ ಮಾಡಿಲ್ವಾ ಅವರು ಸಮಸ್ಯೆ ಇದೆ ಅಂತ?
ಏನೂ ಹೇಳಿಲ್ಲ ಸರ್, ನಮ್ಮ ಮೆಸೇಜೇ ಬಂದಿಲ್ಲ. ಇಲ್ಲಿ ಬಂದ್ರೂನು ನೈನ್ ಫಾರ್ಟಿ ಫೈವ್ ಫ್ಲೈಟ್ ಅಂತ ಡಿಸ್ಪ್ಲೇ ಆಗ್ತಿತ್ತು.
ಹ್ಮ್
ನಮ್ಮ ಡಿಪಾರ್ಚರ್ ಟೈಮಿಂಗ್ಸು ಅಷ್ಟೇ ಕೊಟ್ಟಿದ್ದಾರೆ.
ಹ್ಮ್
ಆಮೇಲೆ ನೋಡಿದ್ರೆ ಇಲ್ಲಿ ಮುಂದಕ್ಕೆ ಹೋಗ್ತಾನೇ ಇದೆ ಟೈಮು. ನೈಟು ಟೂ ಓ ಕ್ಲಾಕಿಗೆ ಕೊಟ್ಟರು, ಟೆನ್ ತರ್ಟಿ ಆದಮೇಲೆ ಟೂ ಕೊಟ್ಟರು, ಮತ್ತೆ ಫೋರ್ಗೆ ಬಂತು, ಮತ್ತೆ ಸಿಕ್ಸಿಗೆ ಬಂತು, ಸೆವೆನ್ ಆಯಿತು, ಸೆವೆನ್ ತರ್ಟಿ ಆಯಿತು.
ಹ್ಮ್
ಇವಾಗ ಸೆವೆನ್ ತರ್ಟಿನೇ ಅಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ಸೆವೆನ್ ತರ್ಟಿ ಆಗ ಎಷ್ಟೊತ್ತಾಗಿದೆ ನೀವೇ ಹೇಳಿ ಸರ್.
ಹ್ಮ್ ಏನ್ ಏನ್ ಹೇಳ್ತಾರೆ, ಏನಕ್ಕೆ ಏನ್ ಕಾರಣ ಅಂತ ಹೇಳ್ತಾರೆ?
ಹ್ಞೂ ಕನೆಕ್ಟ್ ಮಾಡೋರು. ಹ್ಞೂ ಹಾಂ ಸರ್.
ದಿವ್ಯಾ ಅವರೇ, ನೀವು ಕೇಳಿದಾಗ ಏನಾದ್ರೂ ರೀಸನ್ ಕೊಡ್ತಾರ ಅವರು, ಏನಕ್ಕೆ ಅಂತ ಹೇಳ್ತಾರ?
ರೀಸನ್ ಏನೂ ಇಲ್ಲ ಸರ್. ರೀಸನ್ ಪೈಲಟ್ ಬರ್ತಾ ಇಲ್ಲ, ಪೈಲಟ್ ಬಂದಿಲ್ಲ, ಕ್ರೂ ಮೆಂಬರ್ಸ್ ಬಂದಿಲ್ಲ, ಇದೇ ನೆಪ ಹೇಳ್ತಾ ಇದ್ದಾರೆ ಸರ್.
ಹ್ಮ್
ಎಷ್ಟು ಆಲ್ಟರ್ನೇಟಿವು ಮಾಡೋದಕ್ಕೆ ಎಷ್ಟೊತ್ತು ತಗೊಳ್ ತಗೊಳ್ತಾರೆ ಸರ್, ಹೋಗಲಿ ಹೇಳಿ.
ಈಗ ನಿಮ್ ಜೊತೆಗೆ ಬೇರೆ ಫ್ಲೈಟ್ಗಳು ಕೂಡ ಹಿಂಗೆ ಆಗಿದೆಯಾ? ಭುವನೇಶ್ವರ್ ಮಾತ್ರನಾ, ಬೇರೆ ಫ್ಲೈಟ್ಗಳದ್ದು ಹಿಂಗೇನಾ?
ಗೋವಾ, ಡೆಲ್ಲಿ ಆಗಿದೆ ಸರ್, ತ್ರಿವೇಂದ್ರಂ, ಕಲ್ಕತ್ತಾ ಇದೆಲ್ಲ, ಮುಂಬೈ ಇದೆಲ್ಲ ಡಿಲೇ ಆಗಿದೆ ಸರ್.
ಹ್ಮ್ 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 ಎಸ್ ಎಸ್ ಈಗ ಪ್ರತಿಭಟನೆ ಮಾಡ್ತೆ ಮಾಡೋದಕ್ಕೆ ಹೊರಟಿದ್ದೀರಿ ನೀವು?
ಹೌದು ಸರ್, ಮೇನ್ ಗೇಟ್ಗೆಲ್ಲ ಹೋಗ್ತಾ ಇದ್ದೀವಿ sir.
Yes, thank you thank you Divya ಅವರೇ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.